ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇದೀಗ ಆಮ್ ಆದ್ಮಿ ಪಕ್ಷ 10 ವರ್ಷಗಳಾದ ಮೇಲೆ ಅಧಿಕಾರವನ್ನು ಕಳ್ಕೊಂಡಿದ್ದಕ್ಕೆ ಜೈಲು ಮಾತ್ರ ಕಾರಣ ಆಯಿತಾ, ಅಥವಾ ಕಡೆ ಕಡೆಯಲ್ಲಿ ಆಮ್ ಆದ್ಮಿ ಪಕ್ಷ ದೆಹಲಿಯ ನಿವಾಸಿಗಳಿಗೆ ತೊಂದರೆ ಆದಾಗ ಸ್ಪಂದಿಸ್ತಿಲ್ವಾ ಅನ್ನೋ ಒಂದು ವಿಚಾರ ಆಯಿತು. 50 ಆಯಿತು BJPಯದ್ದು. ಏನೋ ಸಮಬಲ ಬಂದುಬಿಡುತ್ತೆ, ಅವರು ಒಂದು 2-3 ಸೀಟ್ ಆ ಕಡೆ ಈ ಕಡೆ ಆದಾಗ BJPಗೂ ಆಮ್ ಆದ್ಮಿಗೂ ಒಂದು ಫೈಟ್ ಬಂದುಬಿಟ್ಟು ಅಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇತ್ತಲ್ಲ. ಬಟ್ ಇದು ಮ್ಯಾಥಮೆಟಿಕ್ಸ್ ಬಹಳ ಬಹಳ ಚೇಂಜ್ ಆಗ್ತಾ ಇದೆ. ಇಲ್ಲಿ 19ಕ್ಕೆ ಕುಸ್ತಿದೆ ಆಮ್ ಆದ್ಮಿ ಪಕ್ಷದ ಮುನ್ನಡೆ. ಈಗ 50ರಲ್ಲಿ ಇದೀಗ BJP ಲೀಡಲ್ಲಿದೆ, Congress ಒಂದರಲ್ಲಿ ಮಾತ್ರ ಲೀಡ್ ನಾವು ನೋಡ್ತಾ ಇದ್ದೀವಿ. ಇಲ್ಲಿ BJP 50 ಸಮೀಪಿಸಿದೆ, half century BJP. So Bhaskar Rao sir, ಈಗ ಅರ್ಧ ಶತಕ ದಾಟ್ತಲ್ಲ BJP, reason ಏನಿದಕ್ಕೆ? Exact reason? ಪರ್ಯಾಯ ಆಮ್ ಆದ್ಮಿಗೆ BJPನೇ ಯಾಕೆ ಆಗಬೇಕಾಗಿತ್ತು? BJPಗೂ cadre ಇರಲಿಲ್ಲ ಅಲ್ಲಿ, ಹೆಚ್ಚು ಕಡಿಮೆ Congress ಗೂ ಕೇಡರ್ ಇರಲಿಲ್ಲ, ಎಲ್ಲ ಅಧಿಕಾರ ಕಳ್ಕೊಂಡು ಕೂತಿದ್ದವರೇ ಅಲ್ಲಿ.
See, it's see, BJPಗೆ ಅಷ್ಟು ದೊಡ್ಡ ಬಹುಮತ ಈಗ ಬರುವಂಥದ್ದು. ಮೊನ್ನೆ ಬೇರೆ ಒಂದು ಚಾನಲಲ್ಲಿ ಮಾತನಾಡ್ತಾ ಹೇಳಿದೆ ನಾನು that either BJP will lose and Aam Aadmi Party will get 50+ seats, or Maharashtra ಥರ BJP will wash out everything and mass ಆಗಿ ಮುಂದೆ ಬಂದ್ಬಿಡುತ್ತೆ.
okay, en masse.
ಸಿ, ನಿಮಗೆ ಸಣ್ಣ ಪುಟ್ಟ ಸಮಸ್ಯೆ, ಒಳಜಗಳ, ಅಸಮಾಧಾನಗಳು ಇತ್ಯಾದಿಗಳೆಲ್ಲನೂ ಎಲ್ಲ ಪಕ್ಷದಲ್ಲಿ ಕೂಡ ಇದೆ.
Okay
but ಏನಂದ್ರೆ, ನೀವು ಲಾರ್ಜರ್ ಪಿಕ್ಚರ್ ನೋಡುವಾಗ one reliable party at the national level ಏನಾದರೂ ಇದ್ದರೆ ಅದು ಭಾರತೀಯ ಜನತಾ party.
okay
Delhi people had a honeymoon with Aam Aadmi Party and ಪಕ್ಷಕ್ಕೆ ಭಾಳ ಸುವರ್ಣ ಅವಕಾಶ ಸಿಕ್ಕಿತ್ತು, but they could not utilise it well.
okay.
ಮತ್ತು Arvind
ಇಲ್ಲಿಂದ ಆಮ್ ಆದ್ಮಿಯ ಪತನ ಅಂತ ನೀವು ಹೇಳ್ತಿದ್ದೀರಾ? ನೀವು ಪಂಜಾಬನ್ನು ಕನ್ಸಿಡರ್ ಮಾಡಲ್ಲ, ಗುಜರಾತಲ್ಲಿ ಅದರ ಎಕ್ಸಿಸ್ಟೆನ್ಸನ್ನು ನೀವು ಕನ್ಸಿಡರ್ ಮಾಡಲ್ಲ, ಇದಾದ ಮೇಲೆ ಇನ್ನೂ ಶುರುವಾಗುತ್ತೆ ಅದರದ್ದು.
see, I tell you, Arvind Kejriwal is not a team builder.
Okay
ಒಂಥರ is a team destroyer, team destroyer.
okay.
See, I got nothing personal. ಇವಾಗ ಕೂಡ when I send WhatsApp to me, he will respond on a personal basis.
ಅದು ನಿಮ್ಮ ಪರ್ಸೆಪ್ಷನ್ ಇರ್ಬೋದಲ್ಲ ಸರ್ ಅದು? Okay
But as an organisation builder is very poor, very very poor.
Okay
See, ನೋಡಿ, ಕರ್ನಾಟಕದಲ್ಲೇ ಎಂಥ ಎಂಥ ಮೇಧಾವಿಗಳು ಪಕ್ಷಕ್ಕೆ ಸೇರಿದ್ರು ಗೊತ್ತಾ?
ಓಕೆ.
ಕ್ಯಾಪ್ಟನ್ ಗೋಪಿನಾಥ್ ಇದ್ರು, ಇನ್ಫೋಸಿಸ್ ವಿ ಬಾಲ ಇದ್ರು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆ ಕರ್ನಾಟಕ ರಕ್ಷಣಾ ಇದೊಂದು ಯಾವುದು KRS party ಇತ್ತಲ್ಲ,
ಹ್ಞೂ ಹ್ಞೂ
ರವಿಕೃಷ್ಣ ರೆಡ್ಡಿ.
ರವಿಕೃಷ್ಣ ರೆಡ್ಡಿ, ಎಂಥ ಎಂಥ ಹೋರಾಟಗಾರರಿದ್ರು ಅಲ್ಲಿಗೆ.
ಹ್ಞೂ Okay.
They all got disgusted with the policies. ಮತ್ತು ನಾನು ಸರ್ವಿಸಲ್ಲಿ ರಿಸೈನ್ ಮಾಡಿಬಿಟ್ಟು ನಾನು when I came and join.
ಅಲ್ಲ ಸರ್, ಯಾವ ಪಾರ್ಟಿನ ಎಕ್ಸೆಪ್ಷನ್ ಅಂತ ಕನ್ಸಿಡರ್ ಮಾಡ್ತೀರಿ? ಎಷ್ಟೊಂದು ಪಾರ್ಟಿಗಳ ಜನ ಸೇರ್ತಾರೆ, ನಾಯಕರು ಇರ್ತಾರೆ.
See,
ಒಂದು ಕಂಪ್ನಿ ಕಟ್ಟಾಗಲೇ ಸರ್, ಪಾರ್ಟಿ ಬಿಟ್ಬಿಡಿ, ಕಂಪ್ನಿ ಕಟ್ಟಾಗಲೇ ಮೊದಲೆರಡು ವರ್ಷ ಎರಡು ಆಮೇಲೆ ಇರಲ್ಲ, ಇನ್ಯಾರೋ ಚೇಂಜ್ ಆಗಿರ್ತಾರೆ ಆಮೇಲೆ.
ಎಲ್ಲ ಕಡೆನೂ ಸಿ ಪಾಲಿಟಿಕ್ಸಲ್ಲಿ I may not be very experienced in politics, sir. ಅವರೆಲ್ಲ ಭಾಳ ಎಕ್ಸ್ಪೀರಿಯನ್ಸ್ ಇದೆ ಪಾಲಿಟಿಕ್ಸ್ ಒಳಗೆ.
ಓಕೆ ಹ್ಞೂ ಹ್ಞೂ
What I tell you, in politics you need patience.
Okay
Patience ಬೇಕು. ಮತ್ತು ನೀವು ದಿನ ದಿನಕ್ಕೆ ಸಣ್ಣ ಸಣ್ಣ ಹೆಜ್ಜೆ ತಗೊಂಡ್ರು ಸರಿಯಾದ ದಿಕ್ಕಿನಲ್ಲಿ ಹೆಜ್ಜೆ ತಗೊಳ್ತಾ ಇದ್ರೆ, ಸರಿಯಾದ ದಿಕ್ಕಿನಲ್ಲಿ ಹೆಜ್ಜೆ ಇದ್ರೆ ಇಷ್ಟಿಷ್ಟೇ ಆದರೂ ಮೂವ್ ಮಾಡಿ.
ಓಕೆ ಹ್ಞೂ
ಬಟ್ ಈ ಆಮ್ ಆದ್ಮಿ ಪಾರ್ಟಿ ಏನಾಗುತ್ತೆ ನಿಮಗೆ, ನಿಮ್ಗೆ ಯಾರು ಹೆಜ್ಜೆ ತಗೊಳಕ್ಕೆ ಬಿಡಲ್ಲ ನಿಮಗೆ.
ಹ್ಞೂ Okay
You are just blocked, you are just blocked.
fine.
ಆ ಕಾರಣಗಳಿಂದ ನೋಡಿ, ಕುಮಾರ್ ವಿಶ್ವಾಸ್, ಯೋಗೇಂದ್ರ ಏನು ಯಾದವ್, ಯೋಗೇಂದ್ರ ಯಾದವ್ ಬಿಟ್ಟು ಹೋದರು.
ಯಾದವ್.
Then ಅಲ್ಲಿ ಸುಪ್ರೀಂ ಕೋರ್ಟ್ ವಕೀಲರು ಅವರು ಬಿಟ್ಟು ಹೋದರು. And it is not only here. See, today Aam Aadmi Party is present from Jammu and Kashmir till Kerala.
Okay.
ಮತ್ತು ಅವಾಗ ಕೂಡ ನಾನು ಎರಡು ಮೂರು ಸರ್ತಿ ಕೇಜ್ರಿವಾಲ್ ಅವ್ರಿಗೆ ಹೇಳಿದೆ, you come to Karnataka. Karnataka is a political laboratory. ಮೊಟ್ಟ ಮೊದಲನೇ ಬಾರಿ BJPಗೆ ಅವಕಾಶ ಕೊಟ್ಟಿದ್ದೆ ಕರ್ನಾಟಕದಲ್ಲಿ ಇಲ್ಲಿ. ಸೊ ದೇಖೆಂಗೆ ಕರೆಂಗೆ ನೇ ಓ ಅದು ಇದು ಅಂತ ಹೇಳಿ ಅವರು ನನಗೆ ಎಲ್ಲ ಗೊತ್ತು, ಬೇರೆ ಯಾರಿಗೇನು ಅಂತ ನಮಗೂ ಸ್ವಲ್ಪ ಗೊತ್ತಿದೆ.
ಓಕೆ.
ಬಟ್ ನೀವು ಬಂದರೆ it will have lot of. So ಅದಕ್ಕೋಸ್ಕರ I will still hold that 50 ಏನು ಇನ್ನೂ ಮೇಲೆ ಹೋಗುತ್ತೆ, 55 60 ಹೋಗುತ್ತೆ ಇದು.
Fine ಫೈನ್. ಇದೀಗ ಪಾರ್ವತೀಶ್ ಬಿಳಿದಾಳೆ ಅವರು ಕೂಡ ನಮ್ಮ ಜಾಯ್ನ್ ಆಗಿದ್ದಾರೆ, ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು. ಸ್ವಾಗತ ನಿಮಗೆ ಪಾರ್ವತೀಶ್ ಬಿಳಿದಾಳೆ ಅವರೇ. ನಾನು ನಿಮ್ಮ ಮಾತಾಡ್ಸೋಕ್ಕಿಂತ ಮುಂಚೆ ಮಹಾಂತೇಶ್ವರ ಒಂದು ಕ್ವಶನ್ ಇತ್ತು ನಂದು. ಸರ್, ಈಗ ದೆಹಲಿ ಗ್ರೌಂಡ್ ಅಂತ ಬಂದಾಗ ಇಬ್ಬರಿಗೂ ಸಮಾನವಾಗೇ ಇತ್ತು. ದೆಹಲಿ ಪಿಚ್ಚು ಇಬ್ಬರಿಗೂ ಸಮಾನವೇ, BJPಗೆ ಮತ್ತು ನಿಮಗೆ.
ಹೌದು.
ನೀವು ಏನು ಸ್ಪೆಷಲ್ ಅಲ್ಲ, ಅವರು ಏನು ಸ್ಪೆಷಲ್ ಇರಲಿಲ್ಲ ಇದಕ್ಕೆ. ಆಮ್ ಆದ್ಮಿ ಬಿಟ್ಟರೆ ನೀವ್ಯಾಕೆ ಪರ್ಯಾಯ ಆಗಲಿ ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ನಿಮ್ಮ ಲೀಡರ್ಗಳು ನೀವು ಕೂಡ ಬೆಳೆಸ್ತಾ ಇಲ್ವಾ? ದೇಶದ ಮಟ್ಟದಲ್ಲಾಗಲಿ ದೆಹಲಿ ಮಟ್ಟದಲ್ಲಾಗಲಿ ನಿಮ್ಮ ನಾಯಕರುಗಳನ್ನು, ಸೆಕೆಂಡ್ ಲೈನ್ ಲೀಡರ್ಗಳನ್ನು ಬೆಳೆಸುವಲ್ಲಿ ನೀವು ಕೂಡ ವಿಫಲವಾಗ್ತಾ ಇದ್ದೀರಾ.